ಫೈಂಡಿಂಗ್ the missing ನಂಬರ್ಸ್ಗಳ ಮೇಲೆ ಇಲ್ಲೊಂದು ಸಿಂಪಲ್ ಪ್ರಶ್ನೆ ಇದೆ ನೋಡ್ರಿ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂದ್ರೆ, ಇಲ್ಲಿ 466 ಕೆಳಗಡೆ 341 ಇದೆ. ಇದಕ್ಕೆ ಏನೋ ಒಂದು ರಿಲೇಷನ್ಸ್ ಆಗಿ 250 ಇಲ್ಲಿ ಬಂದಿದೆ. ಅದೇ ರೀತಿಯಾಗಿ ಇಲ್ಲಿ 398 ಇದೆ, 292. ಇದರ ಒಳಗಡೆ ಕಳೆದರು ಅಥವಾ ಕೂಡಿಸಿದಾಗ ಇಲ್ಲಿ ಎಷ್ಟೋ ಒಂದು ನಂಬರ್ ಬರ್ತದೆ. ಆ ನಂಬರ್ ಯಾವುದನ್ನ ನಾವು ಫೈಂಡ್ ಔಟ್ನ ಮಾಡ್ಬೇಕಾಗ್ತದ. ಈ ತರ ಪ್ರಶ್ನೆ ಕೊಟ್ಟಿದ್ದಾಗ ಸರ್ ಇದನ್ನ ನಾವು ಯಾವ ತರ ಮಾಡಿದಾರಪ್ಪ ಅಂದ್ರೆ, ಸರ್ ಇದನ್ನ ಇಲ್ಲೇ ಕಳೆದಿದ್ದೀನಿ. ಆರಾಗ ಒಂದು ಕಳೆದ್ರೆ ಎಷ್ಟಪ್ಪ ಅಂದ್ರೆ 5 ಬರ್ತದ. ನೆಕ್ಸ್ಟ್ ಆರಾಗ ನಾಲ್ಕು ಕಳೆದ್ರೆ ಎಷ್ಟಪ್ಪ ಅಂದ್ರೆ ಇಲ್ಲಿ 2 ಬರ್ತದ. ನಾಲ್ಕರಾಗ ಮೂರು ಕಳೆದ್ರೆ ಎಷ್ಟಪ್ಪ ಅಂದ್ರೆ 1, 125 ಬಂತು. ಹೌದಾ? 125 ಬಂತು. ಬಟ್ ಇಲ್ಲಿ ನನಗೆ 255, 225 ಅಂದ ತಕ್ಷಣ ನನಗೆ ಕಾಮನ್ ಸೆನ್ಸ್ ಇದು 125ಕ್ಕೆ ಇಂಟು ಆಗಿರ್ಬೇಕು. ಇದು ಇಂಟು 2 ಅಂದ್ರೆ ಡಬಲ್ ಆಗಿರ್ಬೇಕು. 125 ಎರಡೇ ಎಷ್ಟಪ್ಪ ಅಂದ್ರೆ 250. 125 ಎರಡೇ ಎಷ್ಟಪ್ಪ ಅಂದ್ರೆ 250. ಇದು ಏನೋ ಮ್ಯಾಚ್ ಆಯ್ತು. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಎಂಟರಾಗ ಎರಡು ಕಳೀರಿ ಎಷ್ಟಪ್ಪ ಅಂದ್ರೆ 6, ಒಂಬತ್ತರಾಗ ಎಂಟು ಕಳೀರಿ 1, ಮೂರಾಗ ಎರಡು ಕಳೀರಿ 1 ಬರ್ತದ. ಇಲ್ಲಿ ಎಷ್ಟು ಬರ್ತಪ್ಪ ಅಂದ್ರೆ 116 ಬಂತು. ಈ 116ಕ್ಕೆ ನೀವೇನು ಮಾಡ್ಬೇಕು ಈಗ ಇಂಟು 2 ಮಾಡ್ಬೇಕು, ಡಬಲ್. ನೋಡ್ರಿ, ಎರಡು ಆರ್ಲೆ ಎಷ್ಟಪ್ಪ ಅಂದ್ರೆ 12, ಎರಡು ಒಂದೇ ಎರಡು, ಎರಡು ಒಂದು ಕೈಲ ಎಷ್ಟಪ್ಪ ಅಂದ್ರೆ 3 ಆಯ್ತು. ನೆಕ್ಸ್ಟ್ ಎರಡು ಒಂದೇ ಎರಡು, 232 ಬಂತು. ಹೌದಾ? 232 ಅಲ್ಲಿ ಆಪ್ಷನ್ಸ್ ಆಗೈತಿ. ಎಸ್, ಆಪ್ಷನ್ಸ್ ಬಿದಾಗೈತಿ. ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ತರ ಸ್ವಲ್ಪ ರಿಲೇಷನ್ಸ್ನ ಕೊಟ್ಟು ಆನ್ಸರ್ನ ಮಾಡೋದು ಕಲೀರಿ. ಫಸ್ಟ್ ನಮ್ಮ ಪೇಜ್ ನೋಡಿದ್ರೆ ಪೇಜ್ನ ಫಾಲೋ ಮಾಡ್ಕೊಡ್ರಿ. ಧನ್ಯವಾದಗಳು.